Media partner Bharani News Ramanagara.
ನಾವು ನಮ್ಮ ತಾಯಿ ಸುಮಾರು ಒಂದು ನಲವತ್ತು ವರ್ಷದಿಂದ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿದ್ರು. ಕೆಲವರು ಏನು ಮಾಡ್ತಾರೆ ಅಂದರೆ ನೈಟೆಲ್ಲ ಜಾಗರಣೆ ಮಾಡಿರ್ತಾರೆ, ಬೆಳಗ್ಗೆ ಪ್ರಸಾದ ನಾವು ಮಾಡಿದಾಗ ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಯ್ತಾರೆ. ಅವ್ರ ಆಶೀರ್ವಾದ ನಮ್ಮ ಇಡೀ ಕುಟುಂಬಕ್ಕೆ ಶಿವ ನಮಗೆ ಆಶೀರ್ವಾದ ಮಾಡ್ದಂಗೆ ನಾವು ಭಾವನೆ ಮಾಡ್ತಾ ಇದ್ದೀವಿ.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಗುರುವಾರ ಮುಂಜಾನೆ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸಮಾಜ ಸೇವಕ ಭೋಜರಾಜ ಕುಟುಂಬದವರಿಂದ ಆಯೋಜಿಸಲಾಗಿದ್ದ ಹೋಮ ಹವನ, ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿಯಿಂದ ನೆರವೇರಿದವು. ಶ್ರೀ ಅರ್ಕೇಶ್ವರ ದೇವಾಲಯದಲ್ಲಿರುವ ನಾಗದೇವಾಲಯವನ್ನು ವಿಶೇಷ ವಿವಿಧ ಬಗೆ ಬಗೆಯ ಸೌಗಂಧ ಭರಿತ ಪುಷ್ಪಗಳಿಂದ ಅಲಂಕರಿಸಿ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು. ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ಕೆ ಚಾಲನೆಯನ್ನ ನೀಡಲಾಯಿತು. ವೀಕ್ಷಕರೇ, ಇದು ಕಳೆದ ಹತ್ತು ವರ್ಷಗಳಿಂದ ಸಮಾಜ ಸೇವಕ ಶ್ರೀಯುತ ಭೋಜರಾಜು ಕುಟುಂಬದವರಿಂದ ನೆರವೇರುತ್ತಾ ಬಂದಿರುವ ಶ್ರೀ ಅರ್ಕೇಶ್ವರ ಸ್ವಾಮಿಗೆ ಸಲ್ಲುತ್ತಿರುವ ಧಾರ್ಮಿಕ ಕೈಂಕರ್ಯವಾಗಿದೆ. ಅಲ್ಲದೆ ಅರ್ಕೇಶ್ವರ ಸ್ವಾಮಿ ದೇವಾಲಯ ಮಹಾಶಿವರಾತ್ರಿಯ ಅಂಗವಾಗಿ ವಿಶೇಷ ದೀಪಾಲಂಕಾರ, ಪುಷ್ಪಾಲಂಕಾರ ಹಾಗೂ ವಿವಿಧ ರೀತಿಯ ಹೋಮ ಹವನ, ವಿಶೇಷ ಪೂಜಾ ವಿಧಾನಗಳಿಂದ ಆಕರ್ಷಣೆಗೊಳಪಟ್ಟು ಭಕ್ತರ ಗಮನ ಸೆಳೆದಿತ್ತು. ರಾಮನಗರದ ಶ್ರೀ ಕಬ್ಬಾಳಮ್ಮ ಮೋಟಾರ್ಸ್ ಮಾಲೀಕರಾದ ಭೋಜರಾಜು ಒಬ್ಬ ಉದ್ಯಮಿಯಾಗಿದ್ದು ತಮ್ಮ ಆದಾಯದ ಶೇಕಡ ಮೂವತ್ತರಷ್ಟು ಸಮಾಜ ಸೇವೆಗೆಂದು ಮುಡುಪಾಗಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಭೋಜರಾಜು ಅವರು ಕೇವಲ ಒಬ್ಬ ಉದ್ಯಮಿ, ಸಮಾಜ ಸೇವಕ ರಸ್ತೆಯಲ್ಲದೆ ಒಬ್ಬ ಮಾತೃ ಅಭಿಲಾಷ ಪರಿಪಾಲಕರಂತೆ ಕಂಡುಬರುತ್ತಿದ್ದಾರೆ ಎಂಬುದು ರಾಮನಗರದ ಜನರ ಅಭಿಪ್ರಾಯ. ಏಕೆಂದರೆ ರಾಮನಗರದ ಅರ್ಕೇಶ್ವರ ದೇವಾಲಯ ಕಳೆದ ಹತ್ತು ವರ್ಷಗಳಿಂದ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಹೋಮ ಹವನ, ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಹಾಗೂ ದೇವಾಲಯದ ಸುತ್ತಮುತ್ತಲೂ ಜಗಮಗಿಸುವ ವಿವಿಧ ಬಗೆ ಬಗೆಯ ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸುತ್ತೆ ಎಂದರೆ ಅದಕ್ಕೆ ಕಾರಣ ಸ್ಫೂರ್ತಿ, ಪ್ರೇರಣೆ ಎಲ್ಲವೂ ಅವರ ತಾಯಿ ಅಲಮೇಲಮ್ಮ ಅವರೇ ಕಾರಣ.
ನಾವು ನಮ್ಮ ತಾಯಿ ಸುಮಾರು ಒಂದು ನಲವತ್ತು ವರ್ಷದಿಂದ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿದ್ರು.
ಆ ನಾಗರಕಲ್ಲಿನ ಪ ಪ್ರತಿ ವರ್ಷವೂ ಕೂಡ ಗಣೇಶನ ಹಬ್ಬದಲ್ಲಿ ಬಂದು ನಾವು ಪೂಜೆ ಮಾಡ್ಕೊಳ್ತಾ ಇದ್ದೋ. ಆವಾಗ ನಮ್ಮ ತಾಯಿ ಹೇಳ್ತಾ ಇದ್ರು, ಏನಂತ, ಇದು ಒಂದು ಕ ಒಂದು ನಾಗಪ್ಪ ಏನಾಗಿದೆ ಅಂತೇಳಿ ಒಂಟಿಯಾಗಿದೆ. ಆ ನಾಗಪ್ಪನಿಗೆ ನಾವು ಪ್ರತಿ ವರ್ಷವೂ ಬಂದು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ನಾಗಪ್ಪನಿಗೆ ನಾವು ಎರಡು ನಾಗ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿ ಮದುವೆ ಮಾಡಿಸ್ಬೇಕು. ಈ ಮದುವೆ ಮಾಡಿಸ್ಬೇಕು ಅಂತ ಹೇಳಿದಾಗ ಯಾವ ರೀತಿ ಮದುವೆ ಮಾಡ ಒಂದು ಮದುವೆ ಮನೇಲಿ ಯಾವ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಫಸ್ಟು ಗಂಡು ಹೆಣ್ಣ ಕರ್ಕೊಬರ್ತಾರೆ. ಅದಕ್ಕೆ ಕೆಲವನ್ನ ಏನಿದೆ ಒಂದು ಪೂಜೆ ಪುನಸ್ಕಾರ ಹಿಂಗೆ ಮಾಡಿಸ್ತಾರೆ. ಅದೇ ರೀತಿ ನಾವೇನು ಮಾಡ್ತೀವಿ, ಒಂದು ಹೋಮ ಪೂಜೆ ಪುನಸ್ಕಾರಗಳನ್ನು ನಾವು ಮಾಡ್ತೀವಿ. ಅದಾದ ನಂತರ ಏನು ಮಾಡ್ತೀವಿ ಅಂದರೆ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತೀವಿ ನಾವು. ಪ್ರತಿ ಈಗ ಇವಾಗ ಗಂಡು ಹೆಣ್ಣು ಮದುವೆ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಊಟಕ್ಕೆ ಹೋಗ್ತಾರೆ. ಅದೇ ರೀತಿ ಏನು ಮಾಡ್ತಾರೆ, ಹೋಮ ಪೂಜೆ ಇತ್ಯಾದಿಗಳು ಮಾಡಿಸಿ ಅಲ್ಲಿ ಮದುವೆ ಮಾಡಿಸಿದಾಗ ನಾಗಪ್ಪನಿಗೆ ಇಲ್ಲಿ ಬಂದು ಊಟಕ್ಕೆ ಇಲ್ಲಿ ನೆಕ್ಸ್ಟ್ ನೆಕ್ಸ್ಟು ಅಂದರೆ ಮರುದಿನ ಏನು ಮಾಡ್ತೀವಿ, ಇಲ್ಲಿ ಊಟಕ್ಕೆ ಏರ್ಪಾಡು ಮಾಡ್ತೀವಿ. ಅದಾದ ನಂತರ ಗಂಡು ಹೆಣ್ಣಿಗೆ ಎಲ್ಲ ಕಡೆ ಮೆರವಣಿಗೆ ಮಾಡ್ತಾರೆ. ಅದೇ ರೀತಿ ಏನು ಮಾಡ್ತೀವಿ, ಅರ್ಕೇಶ್ವರ ಸ್ವಾಮಿ ವೇಣುಗೋಪಾಲ ಸ್ವಾಮಿನನ್ನು ನಾವು ಒಂದು ಪ್ರತಿ ವರ್ಷವೂ ಕೂಡ ಎರಡು ಅಂಬಾರಿ ಮೇಲೆ ನಾವು ಮೆರವಣಿಗೆ ಮಾಡ್ತಾಯಿದ್ದೋ. ಈ ವರ್ಷ ಅದು ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ನಾನು ಆಲ್ರೆಡಿ ಉತ್ತರ ಕೊಟ್ಟಿದ್ದೀನಿ ಏನಕ್ಕೆ ಅಂತ. ಇವಾಗ ಏನು ಮಾಡ್ತೀವಿ, ಬೆಳ್ಳಿ ರಥದಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಎರಡು ಅಂಬ ಇದು ವೇಣುಗೋಪಾಲ ಸ್ವಾಮಿನ ಅರ್ಕೇಶ್ವರ ಸ್ವಾಮಿನ ಅಲ್ಲಿ ನಾವು ಮೆರವಣಿಗೆಗೆ ಹಳೆ ಬಸ್ ಸ್ಟ್ಯಾಂಡ್ ಮುಖಾಂತರ ಮೆರವಣಿಗೆ ಮಾಡಿಸ್ಕೊಬತ್ತೀವಿ.
ತಮ್ಮ ತಾಯಿ ಅಲಮೇಲಮ್ಮ ಅವರ ಅಭಿಲಾಷೆಯಂತೆ ಪ್ರತಿ ಮಹಾಶಿವರಾತ್ರಿಯ ಅಂಗವಾಗಿ ಮೂರು ದಿನಗಳ ಕಾಲ ಅರ್ಕೇಶ್ವರ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯ, ವಿಶೇಷ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುತ್ತಾ ಬಂದಿದ್ದಾರೆ ಶ್ರೀ ಭೋಜರಾಜು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷ ಪೂಜೆ, ಸರಿಸುಮಾರು ಎಂಬತ್ತು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯ ನೆರವೇರಿಸಲಾಯಿತು. ಇದನ್ನು ಅಲ್ಲಿ ನೆರೆದಿದ್ದ ಸಾವಿರಾರು ಸಂಖ್ಯೆಯ ಭಕ್ತಗಣವೇ ಸಾಕ್ಷೀಕರಿಸುತ್ತಿತ್ತು.
ಶಿವರಾತ್ರಿ ಹಬ್ಬ ಅಂತ ಹೇಳಿದ್ರೆ ಜಾಗರಣೆ ಮಾಡ್ಕೊಂಡು ಶಾಂತಿಯುತವಾಗಿ ಎಲ್ಲ ಕಡೆ ಹೋರಾಡ್ಕೊಂಡಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ನೈಟೆಲ್ಲ ಜಾಗರಣೆ ಮಾಡಿರ್ತಾರೆ, ಬೆಳಗ್ಗೆ ಪ್ರಸಾದ ನಾವು ಮಾಡಿದಾಗ ಬಂದಿಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಳ್ತಾರೆ. ಅವ್ರ ಆಶೀರ್ವಾದ ನಮ್ಮ ಇಡೀ ಕುಟುಂಬಕ್ಕೆ ನಮಗೆ ಪ್ರತಿ ಅವರು ಇಡೀ ಆಶೀರ್ವಾದ ಜನತೆ ಆಶೀರ್ವಾದನ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಅವ್ರ ಆಶೀರ್ವಾದ ಮಾಡ್ಬಿಟ್ಟು ಹೋಗ್ತಾರೆ. ನಮ್ಗೆ ಅದೇ ಅದೊಂದು ನಮಗೆ ಒಂದು ಶಿವ ನಮಗೆ ಶಿವ ನಮಗೆ ಆಶೀರ್ವಾದ ಮಾಡ್ದಂಗೆ ನಾವು ಭಾವನೆ ಮಾಡ್ಕೋತೀವಿ.
ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರದ ನಿಮಿತ್ತ ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ಅಂಗವಾಗಿ ಎರಡು ಆನೆಗಳನ್ನು ಕರೆತಂದು ಅಂಬಾರಿ ಮೆರವಣಿಗೆ ಮಾಡಿ ಅರ್ಕೇಶ್ವರ ದೇವಾಲಯಕ್ಕೊಂದು ಮೆರುಗು ನೀಡುತ್ತಿದ್ದರು ಶ್ರೀಯುತ ಭೋಜರಾಜು. ಆದರೆ ಕೆಲವು ಕಾರಣಾಂತರಗಳಿಂದ ಈ ವರ್ಷ ಅಂಬಾರಿ ಮೆರವಣಿಗೆ ಬದಲಿಗೆ ಶ್ರೀ ವೇಣುಗೋಪಾಲ ಸ್ವಾಮಿ ಮತ್ತು ಶ್ರೀ ಅರ್ಕೇಶ್ವರ ಸ್ವಾಮಿ ದೇವರನ್ನು ರಾಮನಗರದ ಹಳೆ ಬಸ್ ನಿಲ್ದಾಣದ ಶ್ರೀ ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆಯ ವೃತ್ತದಿಂದ ಅರ್ಕೇಶ್ವರ ದೇವಾಲಯದವರೆಗೆ ಗುರುವಾರದ ಸಂಜೆ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರ ಹಾಗೂ ವಿವಿಧ ಬಗೆಯ ಸೌಗಂಧಿತ ಪುಷ್ಪಾಲಂಕಾರಗೊಂಡಿದ್ದ ಬೆಳ್ಳಿ ರಥದಲ್ಲಿ ಅತ್ಯಂತ ವಿಜೃಂಭಣೆಯ ಮೆರವಣಿಗೆ ನಡೆಸಲಾಯಿತು. ಶಿವರಾತ್ರಿ ಹಬ್ಬ ಎಂಬುದು ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹವಾದ ದಿನವೆಂದೇ ಪ್ರತೀತಿ. ಆದ್ದರಿಂದ ತಮ್ಮ ತಾಯಿ ಅಲಮೇಲಮ್ಮ ಅವರ ಅಣತಿಯಂತೆ ಭೋಜರಾಜು ಅವರ ಕುಟುಂಬ ಪ್ರತಿ ವರ್ಷದ ಮಹಾಶಿವರಾತ್ರಿ ಹಬ್ಬದ ಮೂರು ದಿನಗಳನ್ನು ಶಿವ ಪಾರ್ವತಿಯವರ ಮದುವೆಯೆಂದೇ ಪರಿಗಣಿಸಿ ವಿವಿಧ ಬಗೆಯ ಜಾನಪದ ನೃತ್ಯ ಹಾಗೂ ವಾದ್ಯ ಕಲಾವಿದರನ್ನು ಕರೆಯಿಸಿ ವಿವಾಹ ದಿಬ್ಬಣದಂತಹ ಸಂಭ್ರಮದ ಸಂತಸದ ವಾತಾವರಣ ಸೃಷ್ಟಿಸಿ ಸಂಭ್ರಮಿಸುವುದು ಇದೀಗ ವಾಡಿಕೆಯಂತಾಗಿದೆ. ಅಂತೂ ಈ ವರ್ಷ ಕೂಡ ಭೋಜರಾಜು ಅವರ ಇಡೀ ಕುಟುಂಬ ಮತ್ತು ಆತ್ಮೀಯ ಬಳಗದವರೊಂದಿಗೆ ಶಿವಪಾರ್ವತಿಯವರ ವಿವಾಹ ದಿಬ್ಬಣದ ಮೆರವಣಿಗೆಯ ಸಂಭ್ರಮದಲ್ಲಿ ಖುಷಿಯಿಂದ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ದು ಎಲ್ಲರ ಗಮನ ಸೆಳೆಯಿತು. ಈ ಶಿವರಾತ್ರಿ ಅಂಗವಾಗಿ ನಡೆದ ಭೋಜರಾಜು ಅವರ ಕುಟುಂಬ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ರಾಮನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎಚ್ ಎ Iqbal_Hussain ಅವರು ಭಾಗವಹಿಸಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಶಿವಪಾರ್ವತಿ ದೇವಿಯವರ ವಿವಾಹ ದಿಬ್ಬಣದ ಸಂಭ್ರಮವನ್ನ ಸಾಕ್ಷೀಕರಿಸಿದರು. ಇಷ್ಟೆಲ್ಲ ಸಂಭ್ರಮದ ವಾತಾವರಣದಲ್ಲೂ ಸಮಾಜ ಸೇವಕ ಭೋಜರಾಜ್ ಅವರಿಗೆ ಒಂದು ಕೊರಗು ಕಾಡುತ್ತಲಿತ್ತು. ನನ್ನ ತಾಯಿ ಅಲಮೇಲಮ್ಮ ಅವರ ಅಭಿಲಾಷೆ ಮತ್ತು ಅವರ ಅಣತಿಯಂತೆ ಶ್ರೀ ಕಬ್ಬಾಳಮ್ಮ ಮತ್ತು ಶ್ರೀ ಅರ್ಕೇಶ್ವರ ಸ್ವಾಮಿ ಪ್ರೇರಣೆಯಿಂದ ನಾನು ಈ ಧಾರ್ಮಿಕ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಲು ಸಾಧ್ಯವಾಗಿದೆ. ನಾನು ಯಾವುದೇ ಕಾರಣ ಇರಲಿ, ಮೂರು ವರ್ಷಗಳಿಂದಲೂ ನೆನೆಗುದಿಗೆ ಬಿದ್ದಿರುವ ಅರ್ಕೇಶ್ವರ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ಈ ವರ್ಷವಾದರೂ ಸಂಪೂರ್ಣಗೊಂಡು ಭಕ್ತಾದಿಗಳು ಪೂಜೆ ಸಲ್ಲಿಸಲು ಅನುವು ಮಾಡಿಕೊಡುವಂತೆ ರಾಮನಗರ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿದ್ರು.
ನಾನು ಕೇಳಿದ್ದೀನಿ ಏನಂತ ಪ್ರೆಸ್ ಮುಖಾಂತರ, ಈ ನಾಲ್ಕು ತಿಂಗಳಿಂದ ಬಾಗಿಲಾಗೋರೆ, ನಾಲ್ಕು ವರ್ಷದಿಂದ ದೇವಸ್ಥಾನ ಮಾಡಿಲ್ಲ, ಇಲ್ಲಿ ಡಿ ಸಿ ಅವ್ರು ಏನು ಮಾಡ್ತಾರೆ, ತಹಸೀಲ್ದಾರ್ ಏನು ಮಾಡ್ತಾರೆ, ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತೇಳಿ ನಾನು ಅವ್ರಿಗೆ ನಿಮ್ಮ ಪ್ರೆಸ್ ಮುಖಾಂತರ ನಾನು ಕೇಳ್ಕೊಂಡಿದ್ದೀನಿ ಅವ್ರಿಗೆ. ಆದ್ದರಿಂದ ಇದು ಜಿಲ್ಲಾಡಳಿತಕ್ಕೆ ಹೋಗಿದೆ, ಮುಂದೆ ಏನು ಮಾಡ್ತಾರೆ ಅಂತ ಅವ್ರಿಗೆ ಬಿಟ್ಟಿದ್ದೀವಿ. ಯಾಕಂದರೆ ಇಲ್ಲಿ ಜನ ನಾವು ಕೇಳೋದೇನೆಂದರೆ ಪ್ರಸಾದ ಮತ್ತು ಇಲ್ಲಿ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಪ್ರತಿ ವರ್ಷ ಹೆಂಗೆ ಇಲ್ಲಿ ನಡ್ಕೋಯ್ತಾಯ್ತು ಅದೇ ರೀತಿ ನಡ್ಕೊಳ್ಳಿ ಅಂತ ಹೇಳಿ ನನಗೆ ಆಸೆ ಪಡ್ತಾ ಇದೀನಿ ಹೊರತು ಒಂದು ಗರ್ಭಗುಡಿ ನನಗೆ ಇದ್ದರೆ ನಂಗೆ ಸಾಕು. ಯಾಕಂದರೆ ನನಗೆ ಪೂಜೆ ಮಾಡೋಕ್ಕೆ ದೇವರಿಲ್ಲ ಮೇಲೆ ಈಗ ದೇವಸ್ಥಾನ ಎಂತಕ್ಕೆ, ದೇವರೇ ಇಲ್ಲ, ದೇವಸ್ಥಾನ ಎಂತಕ್ಕೆ? ಆ ದೇವಸ್ಥಾನ ಕೊಟ್ಟರೆ ತಾನೇ ನಾವು ಎಲ್ಲ ಪ್ರತಿ ದೇವ್ರಿಗೆ ದೇವ್ರು ಕೊಟ್ಟರೆ ತಾನೇ ನಾವು ಎಲ್ಲ ರೀತಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೋಗೋದು. ಆದ್ದರಿಂದ ನಾನು ಕೇಳ್ಕೊ ಮಾನ್ಯ ಜಿಲ್ಲಾಧಿಕಾರಿ ಇವರು ಮಾನ್ಯ ಜಿಲ್ಲಾಡಳಿತದವರಿಗೆ ಕೇಳ್ಕೋದೇನೆಂದರೆ, ದಯವಿಟ್ಟು ಆ ದೇವಸ್ಥಾನ ಬಗ್ಗೆ ಒಂದು ಸ್ವಲ್ಪ ನೀವು ಗಮನ ಇಟ್ಟು ಆ ದೇವಸ್ಥಾನ ಬಗ್ಗೆ ಸ್ವಲ್ಪ ಯಾವ ರೀತಿ ಇಲ್ಲಿ ಕಾಮವೃದ್ಧಿಗಳೆಲ್ಲ ಎಲ್ಲ ತಡೆಯಾಗಿದೆ, ದಯವಿಟ್ಟು ನೀವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ತಹಸೀಲ್ದಾರ್ಗೆ ಮನವಿ ಮಾಡ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ದೇವಸ್ಥಾನ ಬಗ್ಗೆ ಒಂದು ಸ್ವಲ್ಪ ಬಂದು ಏನಾಗಿದೆ ಅಂತ ನೋಡಿ, ಇದು ದೇವ್ ದಯವಿಟ್ಟು ಒಂದು ದೇವಸ್ಥಾನನ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಈ ತಮ್ಮ ಮುಖಾಂತರ ಅವ್ರಿಗೆ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ.
ಪ್ರತಿ ವರ್ಷ ಮಹಾಶಿವರಾತ್ರಿಯಲ್ಲಿ ಭೋಜರಾಜು ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ದೇವಾಲಯದ ಪೂಜಾ ಸೇವೆ ಮತ್ತು ಭಕ್ತರಿಗೆ ಅನ್ನದಾನ ಮಾಡುತ್ತಿರುವುದು ತುಂಬಾ ಶ್ಲಾಘನೀಯವೆಂದು ಗಣೇಶ್ ಜುವೆಲ್ಲರ್ಸ್ ಮಾಲೀಕರಾದ ಶ್ರೀಯುತ ಲಕ್ಷ್ಮಣ್ ತಮ್ಮ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಅರ್ಕೇಶ್ವರ ದೇವಾಲಯ ವಿವಿಧ ವಿದ್ಯುತ್ ದೀಪಾಲಂಕಾರ, ಪುಷ್ಪಾಲಂಕಾರಗಳಿಂದ ಕಂಗೊಳಿಸುತ್ತಾ ಎಲ್ಲರ ಗಮನ ಸೆಳೆದಿತ್ತು. ಧಾರ್ಮಿಕ ಸಂಭ್ರಮದ ವಾತಾವರಣವೇ ಸೃಷ್ಟಿಯಾಗಿತ್ತು. ಇದೇ ವೇಳೆ ಭೋಜರಾಜು ಅವರ ಹಿರಿಯ ಸಹೋದರ ರೈಡ್ ನಾಗರಾಜು ಮತ್ತು ಅವರ ಕುಟುಂಬದೊಂದಿಗೆ ವೆಂಕಟೇಶ್ ಸೂರಿ, ಸ್ನೇಕ್ ಹರೀಶ್ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು.
ಅದು ಏನೇ ಇರಲಿ, ಮಾತೃಶ್ರೀಯವರ ಅಭಿಲಾಷೆಯನ್ನು ಚಾಚು ತಪ್ಪದೆ ಪರಿಪಾಲಿಸುತ್ತಿರುವ ಕಬ್ಬಾಳಮ್ಮ ಮೋಟಾರ್ಸ್ ಮಾಲೀಕರು ಹಾಗೂ ಸಮಾಜ ಸೇವಕ ಶ್ರೀಯುತ ಭೋಜರಾಜು ಅವರ ಕುಟುಂಬಕ್ಕೆ ಕಬ್ಬಾಳಮ್ಮ ಮತ್ತು ಅರ್ಕೇಶ್ವರ ಸ್ವಾಮಿಯವರ ಕೃಪೆ ಸದಾ ಹೀಗೆ ಇರಲಿ ಎಂಬುದು ರಾಮನಗರದ ಮಹಾಜನತೆಯ ಆಶಯ. ಭರಣಿ ನ್ಯೂಸ್ ಚಾನೆಲ್ನ ಆಶಯವೂ ಕೂಡ ಅದೇ ಆಗಿದೆ. ವೀಕ್ಷಕರೇ, ಇದು ಇವತ್ತಿನ ಭರಣಿ ನ್ಯೂಸ್ ಚಾನೆಲ್ನ ವಿಶೇಷ ಸಂಚಿಕೆ. ಭೇಟಿಯಾಗೋಣ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ. ನಮಸ್ಕಾರ.